ಇಂದು ದಿನಾಂಕ ಏಳು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರ ಸಚೇತನ ಚಟುವಟಿಕೆ ವರಮಹಾಲಕ್ಷ್ಮಿಯ ಕಥೆ. ಒಮ್ಮೆ ಜಗನ್ಮಾತೆಯಾದ ಪಾರ್ವತಿಯು ಪರಮೇಶ್ವರನನ್ನು ಕುರಿತು, ಮಹಾದೇವ, ಪ್ರಪಂಚದಲ್ಲಿ ಸಕಲ ಸುಖಗಳನ್ನು ಕೊಟ್ಟು ಭಕ್ತರ ಕಷ್ಟವನ್ನು ಪರಿಹರಿಸಿ ಸೌಭಾಗ್ಯ ಸಂತೋಷಗಳನ್ನು ಉಂಟು ಮಾಡುವ ವ್ರತ ಯಾವುದು? ಅದನ್ನು ನನಗೆ ಹೇಳು ಎಂದು ಕೇಳಿಕೊಂಡಳು. ಈ ವ್ರತವನ್ನು ಭಕ್ತಿ ಸಂಪನ್ನರಾದ ಹೆಂಗಸರಾಗಲಿ, ಗಂಡಸರಾಗಲಿ, ಮಕ್ಕಳಾಗಲಿ ಮಾಡಬಹುದು. ಶ್ರಾವಣ ಮಾಸದ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆಗೆ ಹತ್ತಿರವಾದ ದಿನ ಮಾಡಬೇಕು ಎಂದು ಸಂತುಷ್ಟಳಾದಳು, ಸಂಪನ್ನ ಭರಿತಳಾದಳು. ಒಂದಾನೊಂದು ಕಾಲದಲ್ಲಿ ಸಂಪನ್ ಸಂಪದ್ಭರಿತ ವಿದರ್ಭ ದೇಶದ ರಾಜಧಾನಿಯಾದ ಕುಂಡಣಿ ನಗರದಲ್ಲಿ ದಟ್ಟ ದರಿದ್ರಳಾದರೂ ಸದಾ ಪತಿಯ ಆರೋಗ್ಯವೇ ಮುಖ್ಯವೆಂದು ತಿಳಿದು ಪತಿಯನ್ನು ಸಂತೋಷದಿಂದಿಡುತ್ತಿದ್ದಳು. ಚಾರುಮತಿ ಎಂಬ ಸ್ತ್ರೀ ಇದ್ದಳು. ಅವಳ ಸದ್ಗುಣ ಮೆಚ್ಚಿ ಒಂದು ದಿನ ಆಕೆಯು ನಿದ್ರೆಯಲ್ಲಿದ್ದಾಗ ದೇವಿ ಮಹಾಲಕ್ಷ್ಮಿಯ ಸ್ವಪ್ನದಲ್ಲಿ ಪ್ರತ್ಯಕ್ಷಳಾದಳು. ಎಲೆ ಚಾರುಮತಿಯೇ, ನಿನ್ನ ಗುಣ ನಡತೆಗಳನ್ನು ಮೆಚ್ಚಿ ನಿನ್ನನ್ನು ಅನುಗ್ರಹಿಸಲು ನಾನು ಬಂದಿರುವೆ. ನಾನು ಹೇಳುವ ವಿಷಯಗಳನ್ನು ಗಮನವಿಟ್ಟು ಆಲಿಸು. ಇದರಿಂದ ನಿನ್ನ ಜೀವನದ ಕಷ್ಟದ ದಿನಗಳು ನೀಗಿಸಬಹುದು, ಸಮೃದ್ಧಿಯನ್ನು ಹೊಂದುವೆ.